ನಮಸ್ಕಾರ, ಇದು GBS 63 update channel. Subscribe ಆಗಿ, ಚಂದಾದಾರರಾಗಿ. ಮುಖ್ಯಾಂಶಗಳು. ಶ್ರೀ ರಾಮಕೃಷ್ಣ ವಿದ್ಯಾಸಂಸ್ಥೆಯ ಲಿಟಲ್ ಫೇರಿಸ್ ಸ್ಕೂಲ್, ಬಂಬು ಬಜಾರ್, ದಾವಣಗೆರೆ. ಇಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸುಮಾರು 20 ವರ್ಷಗಳಿಗೂ ಹೆಚ್ಚು ಕಾಲ ಗಡಿ ಭದ್ರತಾ ಪಡೆಯ ಸೈನಿಕನಾಗಿ, ಹವಾಲ್ದಾರಾಗಿ ದೇಶ ಸೇವೆಯನ್ನು ಗೈದಂತಹ ನಾಗರಾಜ್ ಲೋಕಿಕೆರೆ ಇವರನ್ನು ಗಣರಾಜ್ಯೋತ್ಸವ ಸಂದರ್ಭ ನಿಮಿತ್ತ ದೇಶದ ಗಡಿ ಕಾಯುವ ಯೋಧನ ಸ್ಮರಣೀಯ ಸೇವೆಯನ್ನು ಗುರುತಿಸಿ ಅವರನ್ನು ಶಾಲಾ ಸಂಸ್ಥೆಯ ಪರವಾಗಿ ಹಾಗೂ ಸಮಸ್ತ ವಿದ್ಯಾರ್ಥಿಗಳ, ಶಿಕ್ಷಕರ, ದಾವಣಗೆರೆಯ ಸಮಸ್ತ ಜನತೆಯ ಪರವಾಗಿ ಅತ್ಯಂತ ಗೌರವದಿಂದ ಸನ್ಮಾನ ಸತ್ಕರಿಸಲಾಯಿತು. ಈ ಸಮಾರಂಭದಲ್ಲಿ ಶಾಲಾ ಕಾರ್ಯದರ್ಶಿಗಳಾದ ಎಸ್.ಟಿ. ಗಣೇಶ್, ಮುಖ್ಯ ಅತಿಥಿಗಳಾಗಿ BSF Nagaraj, ಶಾಲಾ ಮುಖ್ಯೋಪಾಧ್ಯಾಯರಾದ ಹನುಮಂತಪ್ಪ ಎಸ್, ಶಾಲಾ ಶಿಕ್ಷಕರಿಂದ ಮತ್ತು ಶಾಲೆಯ ಎಲ್ಲ ಮಕ್ಕಳು, ಪೋಷಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ದೇಶ ಅಭಿಮಾನ, ದೇಶ ಸೇವೆ, ದೇಶದ ಹೆಮ್ಮೆಯ ಮಹಾನ್ ದಾರ್ಶನಿಕರ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವರನ್ನು ಗುಣಗಾನ ಮಾಡುವಂತಹ ಹಲವಾರು ಪ್ರತಿಕೃತಿಗಳ ರೂಪಕಗಳು, ನೃತ್ಯ, ದೇಶಭಕ್ತಿ ಗೀತೆಗೆ ತಕ್ಕಂತೆ ಮಕ್ಕಳು ಹೆಜ್ಜೆ ಹಾಕಿ ತಮ್ಮ ದೇಶಾಭಿಮಾನವನ್ನು ಅವರು ಮೆರೆದರು. ನಮಸ್ಕಾರ. ಇದು GBS 63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.